ನಾನು ಟ್ವೆಂಟಿ ತ್ರೀಯಿಂದ ನೋಡಿದ್ದ ಕನ್ನಡದಲ್ಲೆಲ್ಲ ತುಂಬಾ ಜನ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಬಟ್ ನಂಗೆ ನೀವು ಸಖತ್ ತುಂಬಾ ನೀವು ಹೇಳ್ಕೊಡೋದು ಶೈಲಿ ಎಲ್ಲದೂ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು.
ಹ್ಮ್
ಹೇಳ್ಕೊಡೋ ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಕಾರ ಈಗ ಲಾಸ್ ಆದ್ರೂ ನಾನು ನಾಳೆ ತೆಗಿತೀನಪ್ಪ ಬಿಡು ಇವತ್ತು ಹೋಗ್ಲಿ ಆನಂತರ ನಮ್ಮ ಮೈಂಡ್ ಸೆಟ್ ಫಿಕ್ಸ್ ಆಗಿದೆ.
ಹ್ಮ್ ಹ್ಮ್
ಬಟ್ ನಾನು ನೀವು ಹೇಳ್ಕೊಡೋ ರೀತಿ ಅಷ್ಟನ್ನ ಕೂತ್ಕೊಂಡ್ರೆ ಬೇಸಿಕ್ಸ್ ನ ಇಟ್ಕೊಂಡು ಕೂತ್ಕೊಂಡ್ರೆ ನಾನೇ ಬೇಕಾದ್ರೆ ಬೈಕಲ್ಲಿ ನಾನೇ ಒಂದು ಇಂಡಿಕೇಟರ್ ರೆಡಿ ಮಾಡ್ಬೋದು.
ಹಾ ಹ್ಮ್ ಹಾ ಬ್ರದರ್
ಆ ರೇಂಜಿಗೆ ಹೇಳ್ಕೊಟ್ಟಿರೋ ಸರ್. ಬೇರೆ ಇನ್ನೇನಿಲ್ಲ ಸರ್, ಒನ್ ಮಂತ್ ನಿಮ್ಗೆ ಪೂರ್ತಿ ಅದೇನಿರುತ್ತೆ ಫುಲ್ ಕಂಪ್ಲೀಟ್ ನೀವು ಹೇಳಿರೋ ಹತ್ರ ಮಾಡಿ ಕೂತ್ಕೊಳ್ಳೋಣ, ಆಮೇಲೆ ಮಿಕ್ಕಿ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಕೂತಿ ಸರ್.
ಹ್ಮ್
ಬಟ್ ನನಗೀಗ ನೈಂಟಿ ನೈನ್ ಪರ್ಸೆಂಟ್ ನಾನು ಸ್ಯಾಟಿಸ್ಫ್ಯಾಕ್ಷನ್ ಸರ್.
ಹ್ಮ್ ಬ್ರದರ್ ನಿಮ್ಮ ಪರಿಚಯ?
ಸರ್ ನನ್ನ ಹೆಸರು ಜೈರಾಮ್ ಅಂತ.
ಓಕೆ.
ನನ್ನ ನೇಟಿವ್ ತುಮಕೂರು, ಇರೋದೆಲ್ಲ Bangalore.
ಹಾ Okay.
Last year engineering complete ಆಗಿದೆ.
ಹ್ಮ್
ಒನ್ ಇಯರಿಂದ ಬೇರೆ ಕಡೆ ಕೋಚಿಂಗ್ ಎಲ್ಲ ತೊಗೊಂಡು <clears throat> ಮಾಡಿ ಲಾಸ್ ಮಾಡಿ ಇವ್ ನಿಮ್ಮ ಹತ್ರ ಇನ್ಸ್ಟಾಗ್ರಾಮಲ್ಲಿ ನೋಡಿ ಇವ್ರು ತುಂಬ ಚೆನ್ನಾಗಿ ಮಾತಾಡ್ತಾರೆ.
ಹ್ಮ್ ಹಾ ಹ್ಮ್ ಹ್ಮ್
ತುಂಬ ಹೆಂಗೆ ನಾ ಚೆನ್ನಾಗಿ ಮಾತಾಡೋದಕ್ಕಿಂತ ಹೆಂಗಂದ್ರೆ ನಮ್ಮ ಚೆನ್ನಾಗಿ ಜನಗಳಿಗೆ ಯಾವ ಥರ ಮುಟ್ಟಿಸ್ಬೇಕು ಅನ್ನೋದು, ಜನಗಳು ಯಾವ ಥರ ಅಂದರೆ ಎಲ್ಲ ಇಲ್ಲ ಹೇಳ್ತಾರೆ, ತುಂಬ ಜನ ಹೇಳ್ತಾರೆ ಗ್ಯಾಂಬ್ಲಿಂಗ್ ಅದು ಟ್ರೇಡಿಂಗ್ ಅಂದರೆ ಅಲ್ಲಿ ಮನೆ ಮಠ ಮಾಡ್ಕೋಬೇಕು, ಹಾಳಾಗಿ ಹೋಗ್ತಾರೆ.
ಹ್ಮ್
ಈಗ ನಾವು ಇದು ಮಾಡ್ತಿದೀವಿ ಅಂದರೆ ಕೆಲವು ಜನಕ್ಕೆ ಹೇಳೋಕೆ ಹೆದರ್ಕೋತಾರೆ.
ಹೌದು ಹೌದು ಹ್ಮ್ ಹ್ಮ್
ಈಗ ತುಂಬಾ ಜನ ನೋಡಿದೀನಿ ನಾನು ಟ್ರೇಡಿಂಗ್ ಮಾಡ್ತೀನಿ ಅಂತ ಎಲ್ಲ ಮಾಡ್ತಿರ್ತಾರೆ, ಬಟ್ ಯಾರು ಮನೆಗೆ ಹೇಳ್ಕೊಳಲ್ಲ, ಗೊತ್ತಿರೋರ್ಗು ಫ್ರೆಂಡ್ಸ್ಗಳಿಗೂ ತೋರಿಸ್ಕೊಳ್ಳಲ್ಲ, ಆ ಥರ ಮಾಡ್ತಾರೆ.
ಹೌದು.
ಬಟ್ ಇವಾಗ ನಾನು ಟ್ವೆಂಟಿ ತ್ರೀಯಿಂದ ನೋಡಿದ್ದ ಕನ್ನಡದಲ್ಲೆಲ್ಲ ತುಂಬಾ ಜನ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಬಟ್ ನಂಗೆ ನೀವು ಸಖತ್ ತುಂಬಾ ನೀವು ಹೇಳ್ಕೊಡೋದು ಶೈಲಿ ಎಲ್ಲದೂ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು.
ಹ್ಮ್ ಹ್ಮ್
ಅದಕ್ಕೆ ನೋಡಿ ಲಾಸ್ಟ್ ನಾನು ಆಕ್ಚುಲಿ ನಿಮ್ಗೆ ಜನವರಿಲೇ ಸೇರ್ಕೋಬೇಕು ಅನ್ಕೊಂಡೆ.
ಹಾ ಹಾ ಕರೆಕ್ಟು.
ಲಾಸ್ಟ್ ಮಂತ್ ನಮ್ಮ ಅಕ್ಕನ ಮದುವೆ ಆಯ್ತು.
ಹಾ ಹ್ಮ್
ನಮ್ಮ ಅಕ್ಕನ ಮದುವೆ ಮುಗಿಸ್ಕೊಂಡು ಸೇರ್ಕೊಳ್ಳೋಣ, ಆಮೇಲೆ ಮಧ್ಯದಲ್ಲಿ ಇದೆಲ್ಲ ಕ್ಲಾಸಸ್ ಎಲ್ಲ ಇರುತ್ತೆ ಕ್ಲೀನ್, ಆಮೇಲೆ ಮಿಸ್ ಆದ್ರೆ ಸರಿ ಹೋಗಲ್ಲ, ಅದಕ್ಕೋಸ್ಕರ ನಿಮ್ಗೋಸ್ಕರನೇ ಒಂದ್ ಮಂತ್ ಇಟ್ಕೊಳ್ಳೋಣ ಅಂದ್ಬಿಟ್ಟು ಈ ಮಂತ್ ಜಾಯ್ನ್ ಆಗಿ ಮಾಡ್ತೇನೆ ಸರ್.
ಹ್ಮ್ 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 So step by step process ಹೆಂಗೆ ಅನ್ನಿಸ್ತಿದೆ ಬ್ರದರ್ ಇವಾಗ?
ಚೆನ್ನಾಗಿದೆ ಸರ್, ತುಂಬಾ ಇಷ್ಟ ಆಯ್ತು ನನಗೆ.
ಕ್ಲಾಸಿಂದ ಕ್ಲಾಸ್ಗೆ ಆ ಡ್ಯೂರೇಷನ್ ಕೊಟ್ಟಿದ್ದಾಗಿರ್ಬೋದು, ನೆಕ್ಸ್ಟ್ ಕ್ಲಾಸಲ್ಲಿ ಹೇಳಿದ್ದಾಗಿರ್ಬೋದು, ಹೆಂಗೆ ಅನ್ನಿಸ್ತು?
ಹೌದು ಸರ್, ಸರ್ ನೀವು ರಿಸ್ಕ್ ಮ್ಯಾನೇಜ್ಮೆಂಟು ಮೈನ್ ಮೈನ್ ಇಲ್ಲಿ ಜನಗಳು ಎಲ್ಲದೂ ಕಲಿತಾರೆ, ಎಲ್ಲ ಮಾಡ್ತಾರೆ, ಮೈನ್ ರಿಸ್ಕ್ ಮ್ಯಾನೇಜ್ಮೆಂಟ್ ಅಲ್ಲಿ ಫೇಲ್ ಆಗ್ತಾರೆ ಟ್ರೇಡಿಂಗ್ ಅಂತ ಬಂದಾಗ.
ಹ್ಮ್ ಹ್ಮ್ ಹಾ
ಬಟ್ ನೀವು ಹೆಂಗೆ ಕಾನ್ಸಂಟ್ರೇಟ್ ಮಾಡ್ತೀರ ಅಂದ್ರೆ ಮನ್ ಜನ ಜನಗಳ ಸೈಕಾಲಜಿನ, ಮನುಷ್ಯನ ಸೈಕಾಲಜಿನ ಕರೆಕ್ಟಾಗಿ ಯಾವ ತರ ಇಂಪ್ಲಿಮೆಂಟ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು. ಹೆಂಗಂದ್ರೆ ಈಗ ಸೈಕಿಯಾಟ್ರಿಸ್ಟ್ ಮಾಡ್ತಾರಲ್ಲ,
<laughs>
ಸೈಕಿಯಾಟ್ರಿಸ್ಟ್ ಮಾಡೋ ಥರ ಡೆವಲಪ್ ಮಾಡ್ತಾ ಇದೀರಾ, ಅದೊಂದು ನಂಗೆ ಸಖತ್ ಇಷ್ಟ ಆಯ್ತು.
ಹಾ
ಮಿಕ್ಕಿದ್ದಾಗ ನಾವು ಲಾಸ್ ಮಾಡ್ಲಿ ಪ್ರಾಫಿಟ್ ಮಾಡ್ಲಿ end of the day, but ನಮಗೆ ಮೈಂಡ್ ಸೆಟ್ ಯಾವ ತರ ರೆಡಿ ಮಾಡ್ಕೋದು. ಈಗ ಬಿಸ್ನೆಸ್ ಮಾಡಿದ್ರು ನಾವು ಲಾಸ್ ಮಾಡ್ತೀವಿ, ಗೈನ್ ಆಗೇ ಆಗುತ್ತೆ, ಅದು ಅದಾದ್ರೆ ಮನೆ ಮಟ್ಟ ಹಾಳಾಗೋಗುತ್ತೆ ಬಿಸ್ನೆಸ್ ಅಲ್ಲಿ.
ಹ್ಮ್ ಎಸ್ ಹ್ಮ್ ಹೌದು ಹ್ಮ್ ಹ್ಮ್
ಇದ್ರಲ್ಲಿ ನೀವು ರಿಸ್ಕ್ ನೀವು ಹೇಳ್ಕೊಟ್ರೆ ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಕಾರ ಈಗ ಲಾಸ್ ಆದ್ರೂ ನಾನು ನಾಳೆ ತೆಗಿತೀನಪ್ಪ ಬಿಡು ಇವತ್ತು ಹೋಗ್ಲಿ ಆನಂತರ ನಮ್ಮ ಮೈಂಡ್ ಸೆಟ್ ಫಿಕ್ಸ್ ಆಗಿದೆ, ಆ ತರ ಮಾಡ್ಕೊಟ್ಟಿರೋ.
ಹಾ ನಾಳೆನೂ ಇರುತ್ತಲ್ಲ ಮಾರ್ಕೆಟು, ಮುಗ್ದೋಗ್ಬಿಡುತ್ತಾ?
ಹೌದು ಹೌದು ಈಗ ಹೌದು ಹೌದು ಸರ್.
ಇವತ್ತೇ ಇವತ್ತೇ ಯಾಕೆ ಹೊಡೆದಾಡ್ಬೇಕು ಅಲ್ವಾ?
ಈಗ ಬಿಸ್ನೆಸ್ ಮಾಡ್ತೀವಿ ಅಂತ ಹೋದ್ರೆ ಅಲ್ಲಿ ಒಂದೇ ಸಲ ಹೋದ್ರೆ ಅವ್ನ್ ಫುಲ್ ಅಷ್ಟೇ ಸರ್ವನಾಶ ಆಯ್ತು, ಮುಗೀತು, ಅವ್ನ ಲೈಫೇ ಡಮಾರ್ ಅಂತ ಅಂತಿರ್ತಾರೆ.
ಹಾ ಡಮಾರು.
ಬಟ್ ಇಲ್ಲ ಹಂಗಲ್ಲ, ನಾವು ನಮ್ಮ ರಿಸ್ಕ್ ಮ್ಯಾನೇಜ್ಮೆಂಟ್ ಅಲ್ಲಿ ಇದ್ರೆ ಇವತ್ತೊಂದಿನ ಲಾಸ್ ಆಯ್ತಾ ಬಿಡು ಆಯ್ ಪರವಾಗಿಲ್ಲ ಅಂದ್ಬಿಟ್ಟು ನಮ್ಮ ರಿಸ್ಕ್ ಮ್ಯಾನೇಜ್ಮೆಂಟ್ ಯಾವ ತರ ಇರುತ್ತೆ ಅದು ನೋಡ್ಕೊಂಡು ಮುಗಿಸ್ತಾರೆ. ನಾಳೆನೂ ಮಾರ್ಕೆಟ್ ಬಂದೇ ಬರುತ್ತೆ, ನಮ್ಗೆ ಎಷ್ಟು ಕೊಡ್ಬೇಕು ನಾವು ತಗೊಳ್ಳೇಬೋದು, ಎಲ್ಲ ಮಾಡ್ಲೇಬೋದು ಸರ್.
ಹ್ಮ್ ಸೂಪರ್ ಬ್ರದರ್, ಮಾರ್ಕೆಟ್ ಈಸಿಯಾಗಿ ಕಾಣ್ತಿದ್ಯಾ ಇವಾಗ?
ಹ್ಞೂ ಸರ್, ತುಂಬಾ ಈಸಿಯಾಗಿ ಕಾಣಿಸ್ತಿದೆ, ಹೌದು ಬಿಡಿಸ್ತಾ ಇದೀನಿ
ಬಿಡಿಸ್ತಿದ್ದೀರಾ ಮಾರ್ಕೆಟನ್ನ? ಎಷ್ಟು ಬೇಕಾಗಿತ್ತು? ನೀವೇನೋ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದಿದ್ರಲ್ಲ, ಆ ಆನ್ಸರ್ಗಳು ಸಿಕ್ಕಿದ್ಯಾ?
ಸರ್, ತುಂಬಾ ಸಿಕ್ಕಿದೆ ಸರ್.
ಸೊ ನಾನು ಏನೋ ಒಂದು ಕಲಿತೀನಿ, ಏನೋ ಒಂದು ಮಾಡ್ತೀನಿ ಅಂತಾನೆ ಬಂದಿರ್ತೀರ.
ಹೌದು
ಸೊ ಅದ್ರ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತಿದೆ, ಸ್ಯಾಟಿಸ್ಫೈಡ್ ಅನಿಸ್ತಿದೆ?
ಸರ್, ಅದಕ್ಕೆ ಸರ್ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್. ನೀವು ಹೇಳ್ಕೊಡೋ ರೀತಿ ಇದೆಯಲ್ಲ ಅದು ಜನಗಳಿಗೆ ಎಷ್ಟು ಈ ನನ್ಗೆ ಸರ್, ನನಗೆ ಎಲ್ಲದೂ ನೋಡಿದೀನಿ, ಇಂಗ್ಲೀಷ್ ಹಿಂದಿ ನೋಡಿದೀನಿ, ಮತ್ತೆ ಇಂಗ್ಲೀಷ್ ಅವ್ರದ್ದು ಕ್ರಿಪ್ಟೋದೆಲ್ಲ ನೋಡ್ಬಿಟ್ಟಿದ್ದೀನಿ ಸರ್.
ಹಾ ಹ್ಮ್
ನಾನು ಮಾರ್ಕೆಟಿಂಗ್ ನೋಡ್ಬೇಕಿದ್ದೆಲ್ಲ ಮಾಡಬೇಕು, ಹಂಗೆ ಇ ಎಮ್ ಐಗಳದ್ದು ಮತ್ತೆ ಟ್ರೇಡಿಂಗ್ ಸ್ಟ್ರಾಟಜೀಸು ಎಲ್ಲ ಪ್ರತಿಯೊಂದನ್ನು ನೋಡ್ಬಿಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್
ಎಲ್ಲ ನೋಡಿ ನೀವು ಹೇಳ್ಕೊಡೋ ರೀತಿ ನೀವೇ ಈಗ ಹೆಂಗಂದ್ರೆ ನಾನೇ ರಾ ಈಗ ನಾನೇ ಈಗ ಎ ಸಾಫ್ಟ್ವೇರ್ಸ್ ಈಗ ಆಲ್ಗೋ ಎಲ್ಲ ಬಂದಿಲ್ಲ ಸರ್, ಅವರೆಲ್ಲ ಹೆಂಗಂದ್ರೆ ಕೋಡಿಂಗ್ ಮಾಡ್ಬಿಟ್ಟು ಹಾಕಿದ್ರೆ ಈಗ ಇಲ್ಲಿ ಬೈ ಬರುತ್ತೆ, ಇಲ್ಲಿ ಸೆಲ್ ಬರುತ್ತೆ, ಇಲ್ಲಿ ಕಾಲು ಇಲ್ಲಿ ಪುಟ್ಟು ಎಲ್ಲ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್
ಬಟ್ ಅದಂಗಂದ್ರೆ ಈಗ ನಾನೇ ಆಲ್ಗೋ ತರ ನನಗೆ ಫೀಲ್ ಆಗುತ್ತೆ. ನೀವು ಹೇಳ್ಕೊಟ್ರ ಹತ್ರ ನಾನು ಕುತ್ಕೊಂಡು ನಾನು ಮಾಡ್ತಾ ಇದ್ರೆ ಅಷ್ಟು ಈಗ ನಾನೇ ಒಂದು ಇಂಡಿಕೇಟರ್, ಈಗ ಬೇರೆಯವರೆಲ್ಲ ಇಂಡಿಕೇಟರ್ ಹಾಕೊಂಡ್ರೆ ಇಲ್ಲಿ ಬೈ ಬರುತ್ತೆ ಮಾಡಿ ಅಂತೆಲ್ಲ ಹೇಳ್ತಾರೆ.
ಹ್ಮ್
ಬಟ್ ನಾನು ನೀವು ಹೇಳ್ಕೊಟ್ರೋ ರೀತಿ ಅಷ್ಟನ್ನ ಕೂತ್ಕೊಂಡ್ರೆ ಬೇಸಿಕ್ಸ್ನ ಇಟ್ಕೊಂಡು ಕೂತ್ಕೊಂಡ್ರೆ ನಾನೇ ಬೇಕಾದ್ರೆ ಬೈ ಕಾಲ್ ನಾನೇ ಒಂದು ಇಂಡಿಕೇಟರ್ ರೆಡಿ ಮಾಡ್ಬೋದು.
ಹ್ಮ್ ಹ್ಮ್ ಹಾ ಬ್ರದರ್, ಇವಾಗ ನೀವು ಈ ಬ್ಯಾಚಿಗೆ ಜಾಯ್ನ್ ಆಗಕ್ಕೆ ಮುಂಚೆ ಮುಂಚೆ ಹೇಳಿರೋ ರಿವ್ಯೂಸ್ ಎಲ್ಲ ನೋಡಿರ್ತೀರ, ನೋಡ್ಬಿಟ್ಟೆ ಬಂದಿರ್ತೀರ.
ಆ ರೇಂಜಿಗೆ ಹೇಳ್ಕೊಟ್ಟಿರೋ ಸರ್. ಹಾಂ ಸರ್, ನೋಡಿ. ಹೌದು
ಇವತ್ತು ನೀವೇ ಆ ಜಾಗದಲ್ಲಿ ಕೂತಿದ್ದೀರಾ, ಅವ್ರು ಯಾಕೆ ಹಂಗೆ ಹೇಳ್ತಿದ್ರು ಅಂತ ಅಂದ್ಬಿಟ್ಟು ಏನ್ ಅನಿಸ್ತಿದೆ ಅದ್ರ ಬಗ್ಗೆ ಏನಾದ್ರು ಹೇಳ್ಬೇಕು?
ಸರ್. ನಾನು ಅವಾಗೆಲ್ಲ ನೀವು ಹೇಳ್ಕೊಡೋದು ನೋಡ್ರೆ ಅವರೆಲ್ಲ ಬಂದು ಹೇಳೋರು ನಾನು ಅಷ್ಟು ಮಾಡಿದೆ ಇಷ್ಟು ಮಾಡಿದೆ ಅಂತೆಲ್ಲ ಹೇಳ್ತಾರಲ್ಲ.
ಹ್ಮ್
ನಾನು ಹೌದಾ ಈ ಥರ ಎಲ್ಲ ಇದೆಯಾ ಸರ್? ನಾನು ನಿಮ್ಮ ಆಕ್ಚುಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ರಿವ್ಯೂಸ್ನ ಯಾವುದು ನೋಡಿಲ್ಲ ಸರ್ ನಿಮ್ಮನ್ನ. ನಾನು ಏನೋ ಏನು ನಿಮ್ದು ಬ್ಯಾಕ್ ಎಂಡ್ ನಾನು ಏನೋ ನೋಡೇ ಇಲ್ದಲೆ ನಿಮ್ದು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ ಒಂದ್ ಎರಡು ಸಲ ಕನ್ನಡ ಬಂತು, ಆಮೇಲೆ ಯೂಟ್ಯೂಬಲ್ಲಿ ಫಾಲೋ ಮಾಡಿದೆ ನಿಮ್ಮನ್ನ.
ಹಾ ಸೂಪರ್. ಹಾ ಹ್ಮ್
ಡೈಲಿ ನೀವು ಲೈವ್ ಬರ್ತಾ ಇದ್ರಿ, ನೀವು ಒಂದು ಮಂತ್ ಲೈವ್ ನೋಡಿದೆ ನಿಮ್ದು. ಒಂದ್ ಮಂತ್ ಲೈವ್ ನೋಡಿದ್ರೆ ಇಷ್ಟು ಎಕ್ಸಾಕ್ಟ್ ಆಗಿ ಹೇಳ್ತಾರಲ್ಲ, ನಾನು ಇವ್ರ ಹತ್ರ ನಂದು ಎಷ್ಟು ಎಕ್ಸ್ಟ್ರಾ ಆಗಲಿ, ನಾನು ಆಕ್ಚುಲಿ ನಾನು ಟ್ರೇಡಿಂಗ್ ಇದು ಅಂತ ಬರುತ್ತೆ ಸರ್ ಕಮ್ಯುನಿಟಿ, ಆ ಥರ ಸೇರ್ಕೊಂಡು ಕಲ್ತ್ಬಿಟ್ಟು ಮಾಡೋಣ ಅನ್ಕೊಂಡು ಇದ್ದಿದ್ದು ಪ್ಲಾನ್ ನಂದು.
ಹ್ಮ್ ಹ್ಮ್
ಬಟ್ ನಿಮ್ಮನ್ನ ನೋಡೋದ್ಮೇಲೆ ಇಲ್ಲ ಇವ್ರ ಹತ್ರ ಒಂದು ತಿಂಗಳು ವೇಸ್ಟ್ ಆದ್ರೂ ಪರವಾಗಿಲ್ಲ, ನಾನು ಇವ್ರ ಹತ್ರ ಕಲಿಯಬೇಕು ಒಂದು ತಿಂಗಳು ಸರ್.
ಹ್ಮ್ ಹ್ಮ್
ಇಲ್ಲ ನಾನು ಒನ್ ಮಂತಿಂದ ಏನೂ ಕೆಲಸ ಇಲ್ಲ ಸರ್, ಬರೀ ನಿಮ್ದೊಂದೇ ಬೆಳಗ್ಗೆ ಆಯ್ತಾ ಇದು ಮಾಡು, ನಿಮ್ದು ಟ್ರೇಡಿಂಗ್ ನೋಡು, ಸಮಲ್ಕು ಅಷ್ಟೇ, ಬೇರೆ ಇನ್ನೇನಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಒನ್ ಮಂತ್ ನಿಮ್ ಪೂರ್ತಿ ಅದೇನಿರುತ್ತೋ ಫುಲ್ ಕಂಪ್ಲೀಟ್ ನೀವು ಹೇಳಿರೋ ಹತ್ರ ಮಾಡಿ ಕೂತ್ಕೊಳ್ಳೋಣ, ಆಮೇಲೆ ಮಿಕ್ಕಿದ್ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಕೂತೀವಿ ಸರ್.
ಹ್ಮ್
ಬಟ್ ನನಗೀಗ ನೈಂಟಿ ನೈನ್ ಪರ್ಸೆಂಟ್ ನಾನು ಸ್ಯಾಟಿಸ್ಫ್ಯಾಕ್ಷನ್ ಸರ್.
ಹ್ಮ್ ಸೂಪರ್ ಬ್ರದರ್, ಸೂಪರ್. ಹೊಸದಾಗಿ ಬರೋರಿಗೆ ನಿಮ್ಮ ಕಡೆಯಿಂದ ಏನಾದ್ರು ಹೇಳಬೇಕು ಅಂತ ಹೇಳಿದ್ರೆ?
ಇವನ್ ಸರ್ ನಿಮ್ ಹೇಳ್ಕೊಡೋದನ್ನ ರೀತಿ ನೋಡಿದ್ರೆ ಯಾರು ರಿವ್ಯೂಸೇ ಬೇಡ ಸರ್.
<laughs> ಹಾ
ಅವ್ರು ಒಂದಿನ ಬಂದು ನಿಮ್ ಕ್ಲಾಸಲ್ಲಿ ಕೂತ್ಕೊಂಡ್ರೆ ಜಸ್ಟ್ ನೀವು ಸರ್ ಏನಾರ ನೀವು ಎಲ್ಲಿ ಯೂಟ್ಯೂಬಲ್ಲಿ ಏನಾರ ನೀವು ಹೇಳ್ಕೊಡ್ತೀರ ಅಂದ್ರೆ ಜನಗಳು ಇನ್ ಸ್ವಲ್ಪ ದಿನ ಎಲ್ಲ ರೀಚ್ ಆಗ್ಬಿಟ್ರೆ ನೀವು ಎಲ್ಲರೂ ಸುಮ್ಮನೆ ಬಂದ್ರೆ ಸಾಕು ಎಲ್ಲ ಓಡಾಡ್ ಬರ್ತಾರೆ ನಿಮ್ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ.
ಹ್ಮ್
ಆ ರೇಂಜ್ ಹೇಳ್ಕೊಡ್ತೀರಾ ಸರ್ ನೀವು. ತುಂಬಾ ಜನ ಯಾರೇ ಏನೇ ಇದ್ರು ಸರ್ ಹೇಳ್ಕೊಡೋದು ಎಲ್ಲರಿಗೂ ಸಖತ್ತಾಗಿ ಅರ್ಥ ಆಗುತ್ತೆ. ಹೆಂಗೆ ಅಂದ್ರೆ ಅವರು ಟೆಕ್ನಿಕಲ್ ಆಗಿ ನಿಮ್ಗೆ ಇದೆಲ್ಲ ಎಲ್ಲದೂ ಹೇಳ್ಕೊಡಲ್ಲ.
ಹ್ಮ್
ಹೆಂಗಂದ್ರೆ ನ್ಯಾಚುರಲ್ ಫುಲ್ ರಾ ವರ್ಷನ್.
<laughs> Super
ನಿಮ್ಗೆ ಮನೇಲಿ ನೀವೆಲ್ಲ ಹೆಂಗ್ ಹೇಳ್ತೀರಾ ಪ್ರತಿಯೊಂದು ಎಕ್ಸಾಂಪಲ್ಸ್ ಕೊಡೋದ್ರ ತೊಗೊಂಡ್ರೆ ನೀವು ಫುಲ್ ಅಲ್ಲೇ ನೈಂಟಿ ಪರ್ಸೆಂಟ್ ಕಲ್ತ್ಕೊಬಿಡ್ತೀರಾ,
<laughs> super.
ಹಂಗಿರುತ್ತೆ. ಎಲ್ಲ ಒಂದ್ ಸೇರ್ಕೊಂಡು ಮಾಡ್ಬೋದು.
Thank you, thank you so much brother, ಕರೆದ ತಕ್ಷಣ ಬಂದಿದ್ದೀರಾ.